ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು ಗೋಚಾರ ಫಲವನ್ನು ನಾವು ಹೇಳ್ತಾ ಇದ್ದೀವಿ. ಇವತ್ತು ಜೂನ್ ತಿಂಗಳಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ, ಜೂನ್ ತಿಂಗಳಲ್ಲಿ ಗ್ರಹಗಳ ಗೋಚಾರದಲ್ಲಿ ಎಲ್ಲೆಲ್ಲಿದ್ದಾವೆ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಪೃಥ್ವಿ ತತ್ವದ ವೃಷಭ ರಾಶಿಯಿಂದ ಹದಿನೈದನೇ ತಾರೀಕು ವಾಯು ತತ್ವದ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಜ ಏಳನೇ ತಾರೀಕು ನೀಚತ್ವವನ್ನು ಕಳ್ಕೊಂಡು ಸಿಂಹ ರಾಶಿಗೆ, ಅಗ್ನಿತತ್ವದ ರಾಶಿಗೆ ಒಂದು ಅಗ್ನಿತತ್ವದ ಗ್ರಹ ಕುಜ ಪ್ರವೇಶ ಮಾಡ್ತಾ ಇದ್ದಾರೆ. ಬುಧ ಪೃಥ್ವಿ ತತ್ವದ ರಾಶಿಯಾಗಿರ್ತಕ್ಕಂಥ ವೃಷಭ ರಾಶಿಯಿಂದ ವಾಯುತತ್ವದ ಸ್ವಂತ ಮನೆಗೆ ಮಿಥುನ್ ರಾಶಿಗೆ ಬುಧ ಎಂಟ್ರಿ ಕೊಡ್ತಾ ಇದ್ದಾರೆ. ನೆಕ್ಸ್ಟು ಶುಕ್ರ ಭಗವಾನರು ಮೇಷರಾಶಿಯಲ್ಲಿ ಮೇ ಹದಿನೈದನೇ ತಾರೀಕಿಂದ ಮೇಷರಾಶಿಯಲ್ಲಿ ಜರ್ನಿ ಮಾಡ್ತಾ ಇದ್ದಾರೆ. ಗುರು ಭಗವಾನರು ಆಲ್ರೆಡಿ ಮಿಥುನ್ ರಾಶಿಯಲ್ಲಿ ಸಂಚಾರ ನಡೀತಾ ಇದೆ. ಹಾಗೆ ಶನಿ ಭಗವಾನರು ಮೀನರಾಶಿಯಲ್ಲಿ, ಜಲರಾಶಿಯಲ್ಲಿ ಒಂದು ವಾಯುತತ್ವದ ಗ್ರಹ ಎರಡೂವರೆ ವರ್ಷಗಳ ಕಾಲ ತನ್ನ ಜರ್ನಿಯನ್ನು ನಡೆಸ್ತಾ ಇದೆ. ರಾಹು ಕುಂಭರಾಶಿಯಲ್ಲಿದ್ದರೆ ಇಂಟ್ ಕೇತು ಭಗವಾನರು ಸಿಂಹರಾಶಿಯಲ್ಲಿದ್ದಾರೆ. ಇದು ಗ್ರಹಗಳ ಒಂದು ಚಲನೆ. ವೃಶ್ಚಿಕ ರಾಶಿಯವರಿಗೆ ಜೂನ್ ಮಂತಲ್ಲಿ ಯಾವ ಥರ ಫಲಾಫಲಗಳಿದೆ ನೋಡೋಣ ಬನ್ನಿ. ವೃಶ್ಚಿಕ ರಾಶಿಯವರು ಜನ್ಮತಃ ಹೋರಾಟಗಾರರು, ಸುಲಭವಾಗಿ ಇವರು ತ ಡಿಫೀಟನ್ನು ಒಪ್ಕೊಳ್ತಕ್ಕಂಥವರಲ್ಲ. ಅದೇ ಥರದ ಒಂದು ತಿಂಗಳು ನಿಮ್ಮ ಮುಂದೆ ಇದೆ ಇವತ್ತು. ನೀವು ಧೈರ್ಯ ಬೇಕು ನಿಮಗೆ ಈ ತಿಂಗಳಲ್ಲಿ, ಧೈರ್ಯ, ಸಾಹಸ. ಏನಾದರೂ ಒಂದು ಕೆಲಸ ಹಿಡ್ಕೊಂಡಿದ್ರೆ ಬಿಡಬಾರ್ದು ನೀವು. ಯಾಕಂದರೆ ಗ್ರಹ ಅನುಕೂಲಗಳು ಸ್ವಲ್ಪ ಕಮ್ಮಿನೇ ಇದೆ. ನೆಗೆಟಿವ್ ಹೇಳೋದು ನನಗೂ ಇಷ್ಟ ಇಲ್ಲ, ಆದರೆ ಗೋಚಾರದಲ್ಲಿ ಗ್ರಹಗಳು ಫಲಾಫಲ ಈ ಥರ ಇದೆ, ನೋಡೋಣ ಬನ್ನಿ. ಮೊದಲನೇದಾಗಿ ಅಷ್ಟಮದಲ್ಲಿ ರವಿ, ಬುಧ, ಗುರು ಮೂರು ದೊಡ್ಡ ಗ್ರಹರು, ಬುದ್ಧಿಕಾರಕ ಗ್ರಹ, ವಿದ್ಯಾಕಾರಕ ಗ್ರಹ, ಹಾಗೆ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್, ಪಬ್ಲಿಕ್ ರೆಕಗ್ನೈಸೇಷನ್ ಗ್ರಹ ಸೂರ್ಯ ಕೂಡ ಅಷ್ಟಮದಲ್ಲಿದ್ದಾರೆ. ಸ್ವಲ್ಪ ಸೆಟ್ ಬ್ಯಾಕ್ಸೇ. ಸ್ಕೂಲ್ಸಲ್ಲಿ ಬೇ ಯಾವುದಾದ್ರೂ ಒಳ್ಳೆ ಸ್ಕೂಲ್ಸಲ್ಲಿ ಸೀಟ್ ಸಿಗದೆ ಇರ್ತಕ್ಕಂಥದ್ದು, ರಾಜಕೀಯವಾಗಿ ಸ್ವಲ್ಪ ಹಿನ್ನಡೆ, ಗೌರ್ಮೆಂಟ್ ಕೆಲಸದಲ್ಲಿರ್ತಕ್ಕಂಥವ್ರು ತುಂಬ ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು, ಇಲ್ಲಾಂದರೆ ಅನ್ನೆಸೆಸರಿ ಏನಾದರೂ ಇನ್ವೆಸ್ಟಿಗೇಷನ್ ಆಗೋದು.
ರೈಡ್ಸ್ ಆಗ್ತಕ್ಕಂಥದ್ದು, ರಾಜಕೀಯ ನಾಯಕರ ಮನೆಗಳ ಮೇಲೆ ರೈಡ್ಸ್ ಆಗ್ತಕ್ಕಂಥದ್ದು. ಅಷ್ಟಮದಲ್ಲಿ ಸೂರ್ಯ ಇದ್ದರೆ, ಬುಧ ಇದ್ದರೆ ಏನಾದರೂ ಇನ್ಕಮ್ ಟ್ಯಾಕ್ಸ್ ಅವರು ರೈಡ್ ಮಾಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಕೂಡ ಇರುತ್ತೆ. ಮತ್ತು ಹಾಗೆ ನಿಮಗೆ ಭಾಗ್ಯಸ್ಥಾನದಲ್ಲಿ ಲಗ್ನಾಧಿಪತಿ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬಂದಿದ್ದಾರೆ, ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಅನುಕೂಲವಾಗಿರ್ತಕ್ಕಂಥ ಸ್ಥಿತಿ. ಕುಜ ಭಗವಾನರು ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ಹತ್ತನೇ ಮನೆಯಲ್ಲಿರೋದ್ರಿಂದ ಏನಾದರೂ ಉದ್ಯೋಗದಲ್ಲಿ ಸಡನ್ ಪ್ರಮೋಷನ್ ಸಿಗ್ತಕ್ಕಂಥದ್ದು, ಸಡನ್ನಾಗಿ ಇನ್ಕ್ರಿಮೆಂಟ್, ಒಳ್ಳೆ ಇನ್ಕ್ರಿಮೆಂಟ್ ಸಿಗ್ತಕ್ಕಂಥದ್ದು, ಸ್ವಲ್ಪ ಆಶ್ಚರ್ಯವನ್ನು ಮೂಡಿಸ್ತಕ್ಕಂಥ ಗ್ರಹ ಕುಜ ನಿಮಗೆ ಹತ್ತನೇ ಮನೆಯಲ್ಲಿರೋದು ಸ್ವಲ್ಪ ಬೆನಿಫಿಷಿಯಲ್. ನೆಕ್ಸ್ಟ್ ಅಗೈನ್ ನಿಮಗೆ ಕೇತು ಕೂಡ ಹತ್ತನೇ ಮನೆಯಲ್ಲಿದ್ದಾರೆ, ಸ್ವಲ್ಪ ವೃತ ಅಲೆದಾಟ. ನಾಲ್ಕನೇ ಮನೆಯಲ್ಲಿ ರಾಹು ಇರೋದರಿಂದ ವಿದ್ಯಾಭ್ಯಾಸದ ಬಗ್ಗೆ ಸ್ವಲ್ಪ ಗಮನ ಬೇಕು. ನೆಕ್ಸ್ಟ್ ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಗೋಕ್ಕೆ ಮೊದಲೇ ಸ್ವಲ್ಪ ಪ್ರಿಪರೇಷನ್ಸ್ ಎಲ್ಲ ಮಾಡ್ಕೊಳ್ಳಿ. ಗುರು ಒನ್ ಇಯರ್ ನಿಮ್ಗೆ ಅನುಕೂಲವಾಗಿರೋದಿಲ್ಲ, ಈಗಲಿಂದನೇ ನೀವು ಓದೋದಕ್ಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಶನಿ ಭಗವಾನರಿದ್ದಾರೆ, ಪಂಚಮ ಶನಿ ದೋಷ ಇದೆ. ಸ್ವಲ್ಪ ಹನುಮಾನ್ ಚಾಲೀಸ, ಆಂಜನೇಯ ಸ್ವಾಮಿ ದರ್ಶನ ಮಾಡೋದು ಇದೆಲ್ಲ ಕೂಡ ಮಾಡ್ಕೊಳ್ಳಿ. ಆರನೇ ಮನೆಯಲ್ಲಿ ಶುಕ್ರ ಭಗವಾನರು ಇದ್ದರೆ ವಿವಾಹ ಸ್ಥಾನಾಧಿಪತಿ, ಆರನೇ ಮನೆ ಜಗಳ, ಡಿಸ್ಟರ್ಬೆನ್ಸು ಅಂತ ಹೇಳುತ್ತೆ. ಏಳನೇ ಮನೆ ವಿವಾಹ ಸ್ಥಾನ ಅಂತ ಹೇಳುತ್ತೆ. ಅನ್ನೆಸೆಸರಿಯಾಗಿ ಆರ್ಗ್ಯುಮೆಂಟ್ಸ್ ನಡೀತಕ್ಕಂಥದ್ದು ವೈಫ್ ಆ್ಯಂಡ್ ಹಸ್ಬೆಂಡ್ ಮಧ್ಯೆ ಒಂದು ರೀತಿಯ ಅಶಾಂತಿ ವಾತಾವರಣ ಕೂಡ ಕ್ರಿಯೇಟ್ ಆಗಲಿಕ್ಕೆ ಚಾನ್ಸಸ್ ಇದೆ. ಅದರಿಂದ ಯಾವುದಕ್ಕೂ ಅವಕಾಶ ಕೊಡಬೇಡಿ. ಎಲ್ಲ ಬರ್ತಕ್ಕಂಥ ಕಾಂಪ್ಲಿಕೇಶನ್ಸನ್ನು ಸಾವಧಾನವಾಗಿ ನಿಮ್ಮ ಒಂದು ಗಟ್ಸ್ ಇಂದ ನೀವೆಲ್ಲವನ್ನು ಸಾಲ್ವ್ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯ ನಿಮಗೆ ದೈವದತ್ತವಾಗಿ ದೇವರು ಕೊಟ್ಟಿದ್ದಾರೆ. ಸ್ವಲ್ಪ ಕಾಲಕ್ಕಾದರೆ ಗ್ರಹಗಳು ಸ್ವಲ್ಪ ಅನುಕೂಲವಾಗಿರೋ ಆಗ್ತವೆ. ಈ ತಿಂಗಳು ಮಾತ್ರ ಸ್ವಲ್ಪ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಓದ್ಕೊಂಡು ಉಳಿದಿರ್ತಕ್ಕಂಥ ನಾನು ಮುಂದೆ ಹೇಳ್ತಕ್ಕಂಥ ಈ ಪರಿಹಾರಗಳನ್ನು ಮಾಡಿಕೊಂಡಿದ್ದರೆ ನಿಮಗೆ ಜಯ ಸಿಕ್ಕತ್ತೆ. ಮುಖ್ಯವಾಗಿ ಆರು ಹದ್ ಮತ್ತು ಹದಿನೇಳನೇ ತಾರೀಕು ಏಕಾದಶಿ ಇರೋದರಿಂದ ನಾರಾಯಣ ದೇವರ ಆರಾಧನೆ ಮಾಡಿ. ಹನ್ನೊಂದು ಇಪ್ಪತ್ತೈದು ಅಮಾವಾಸ್ಯೆ ಹುಣ್ಣಿಮೆ ಇದೆ. ಅವತ್ತು ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನೆಲ್ಲ ಕೂಡ ನೀವು ಪೆಂಡಿಂಗ್ ಇಟ್ಕೋಬೇಕು. ಯಾವುದು ಇಂಪಾರ್ಟೆಂಟ್ ಕೆಲಸ ಕಾರ್ಯ ನೀವು ಮಾಡೋಕ್ಕೆ ಹೋಗಬಾರ್ದು. ಇಪ್ಪತ್ತೇಳನೇ ತಾರೀಕು ರಥಯಾತ್ರೆ ಇದೆ, ಜಗನ್ನಾಥ ರಥಯಾತ್ರೆ ಇದೆ. ಆವತ್ತು ಶ್ರೀಕೃಷ್ಣ ಅಷ್ಟೋತ್ತರವನ್ನು ಹನ್ನೊಂದು ಬಾರಿ ಓದಿ. ಹದಿನೈದನೇ ತಾರೀಕು ಗಣೇಶ ಸಂಕಷ್ಟಹರ ಚತುರ್ಥಿ ಇದೆ, ಅವತ್ತು ಗಣೇಶನ ಆರಾಧನೆ ಮಾಡಿ. ಮತ್ತು ಇಪ್ಪತ್ತ್ನಾಲ್ಕನೇ ತಾರೀಕು ಮಾಸ ಶಿವರಾತ್ರಿ, ಎವರಿ ತಿಂಗಳು ಬರೋ ಅಂಥ ಒಂದು ಮಾಸ ಶಿವರಾತ್ರಿ. ಆವತ್ತು ಶಿವನನ್ನು ಶಿವಾಲಯಕ್ಕೆ ಭೇಟಿ ನೀಡಿ ಶಿವನನ್ನು ದರ್ಶನ ಮಾಡಿಕೊಂಡು ನೂರ ಎಂಟು ಬಾರಿ ಮಹಾಮಂತ್ರವನ್ನು ಓದ್ಕೊಳ್ಳಿ, ಪಂಚಾಕ್ಷರಿ ಮಂತ್ರವನ್ನು ಓದ್ಕೊಳ್ಳಿ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಓದ್ಕೊಳ್ಳಿ. ಈ ತಿಂಗಳು ಒಂದು ಸಣ್ಣ ಟಿಪ್ಸನ್ನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೇಳ್ತಾ ಇರ್ತಾರೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಾವು ಏನು ಕೆಲಸ ಮಾಡಿದ್ರೂ ಆಗ್ತಾ ಇಲ್ಲ, ಎಲ್ಲ ಅಡಚಣೆಗಳಿದೆ, ಯಾವ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗ್ತಾಯಿಲ್ಲ ಅಂತಕ್ಕಂಥವ್ರು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಒಂದು ಸಣ್ಣ ಉಪಾಯ ಹೇಳ್ತೀನಿ. ನೀವು ಎಲ್ಲಾದರೂ ಹೋಗ್ತಾ ಇರಬೇಕಂದ್ರೆ ದಾರಿಯಲ್ಲಿ ಅಥವಾ ಎಲ್ಲಾದರೂ ಅಚಾನಕ್ಕಾಗಿ ನಿಮ್ಗೆ ಏನಾದರೂ ಒಂದು ಕೀ, ಒಂದು ಬೀಗದ ಕೈ ನಿಮಗೇನಾದರೂ ಸಿಕ್ಕಿದರೆ ಅದನ್ನು ಎತ್ಕೊಳ್ಳಿ. ತೊಗೊಂಡು ಬಂದು ಅದನ್ನು ಗಂಗಾ ಜಲ ಅಥವಾ ಯಾವುದಾದ್ರೂ ಒಂದು ಪವಿತ್ರವಾದಂಥ ಜಲ ಅಥವಾ ಗೋಮೂತ್ರದಲ್ಲಿ ಅದನ್ನು ತೊಳೆದುಬಿಟ್ಟು ಶುದ್ಧವನ್ನು ಮಾಡಿ ಅದಕ್ಕೆ ಅರಿಶಿನವನ್ನು ಇಟ್ಬಿಟ್ಟು ಅದರ ಜೊತೆಗೆ ಒಂದು ಐದು ಗುಲಗಂಜಿಯನ್ನಿಟ್ಟು ಒಂದು ಕೆಂಪು ವಸ್ತ್ರದಲ್ಲಿ ಸುತ್ತಬಿಟ್ಟು ನಿಮ್ಮ ಬೀರುವಾದಲ್ಲಿ ಅಥವಾ ನೀವು ಹಣಕಾಸು ಇಟ್ಕೊಳ್ತಕ್ಕಂಥ ಜಾಗದಲ್ಲಿ ಇಟ್ಕೊಂಡಿದ್ರೆ ನಿಮ್ಗೆ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ, ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇದ್ದು ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much. Thank you.